Hi hi Vani, thank you. ಬಂದಾಯ್ತು ಇಲ್ಲಿಗೆ ತಲಕಾವೇರಿ. ಆಗಲೇ ಹಾಕಿದ್ದೆ. Hi hi hi, thank you. ಈಗ ಸರಿ, ಸ್ವಲ್ಪ ಅಲ್ಲಿ ಇಲ್ಲಿ ತಿಂಡಿ ಗಿಂಡಿ ತಿನ್ಕೊಂಡು ಬರೋ ಅಷ್ಟೊತ್ತು ಲೇಟ್ ಆಯಿತು. ಬಿಡೋಣ ಅಲ್ಲಿ. ಹಾಯ್ ಹಾಯ್ ಹಾಯ್, ಬಂದೆ. ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗು. ಟಫ್ ಡ್ರೈವಿಂಗ್, ರೋಡ್ ಚೆನ್ನಾಗಿಲ್ಲ. Hi Sudeep, good morning, very good morning. ಇಲ್ಲೇ ಇದ್ದೀನಿ. ಹಾಯ್ ಹಾಯ್ ಎಲ್ಲರಿಗೂ. ಬಂದ್ವಿ ಇಲ್ಲಿ ತಲಕಾವೇರಿ, ಕಾವೇರಿ ಉಗಮ ಸ್ಥಾನ. Welcome welcome. Hi hi, good morning, good morning. Talakaveri. Beautiful morning. ಬನ್ನಿ ಬನ್ನಿ, ತುಂಬಾ ಚೆನ್ನಾಗಿದೆ. Welcome welcome. ಕಾಣಿಸ್ತಾ ಇಲ್ಲ, ಏನ್ ಚೆನ್ನಾಗಿದೆ ಬೆಟ್ಟಗಳು. Very good morning. ಎಲ್ಲರೂ ಆರಾಮ? ಇಲ್ಲ ಇದ್ದೀನಮ್ಮ. <laughs> ಒಳ್ಳೆ ಬಿಸಿಲು, ತಣ್ಣಗಿಲ್ಲ ಇವತ್ತು, ಬಿಸಿಲು ಬಿಸಿಲು. ಅಲ್ಲಿ ಫೋಟೋಗ್ರಫಿ ಪ್ರಾಹಿಬಿಟೆಡ್, ಏನ್ ಮಾಡೋದು? ಹ್ಯಾಪಿ ಮಾರ್ನಿಂಗ್. ಬನ್ನಿ ಬನ್ನಿ ಬನ್ನಿ, ಯಾರೆಲ್ಲ ಬಂದಿದ್ದೀರಾ? ತಲಕಾವೇರಿ. ಬ್ಯೂಟಿಫುಲ್.
Where are you ಅಮ್ಮನ? ತಲಕಾವೇರಿ, ಕಾವೇರಿ. ನಾವು ಕೇರಳಕ್ಕೆ ಹೊರಟಿದೀವಿ, ಆನ್ the way ತಲಕಾವೇರಿಗೆ ಬಂದಿದ್ದೀವಿ. 48 ಕಿಲೋಮೀಟರ್ಸ್ ಒಳಗೆ ಬರಬೇಕು, ಬಂದಿದ್ದೀನಿ. ಬಟ್ ರೋಡ್ ಚೆನ್ನಾಗಿಲ್ಲ, ಸೂಪರ್ ಪ್ಲೇಸ್ ಆದರೆ ತುಂಬ ಚೆನ್ನಾಗಿದೆ. ನಾನು ಬಂದಿದ್ದೀನಿ ಮುಂಚೆನೂ. ಎಂಥ ಬೆಟ್ಟಗಳಾದರೆ ಇವತ್ತು ತುಂಬ ಬಿಸಿಲು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಇಲ್ಲಿಂದ ಆಚೆಗೆ ಫೋನ್ ಅಲೋ ಮಾಡಲ್ಲ ಅನ್ಕೋತೀನಿ. ಹೀಗೆ ಇರಲಿ ಲೈವು ಅಲ್ವಾ? Welcome welcome, ಯಾರೆಲ್ಲ ಬರ್ತಾ ಇದ್ದೀರಾ ನೋಡಿ ತಲಕಾವೇರಿ. ಓ ಓಕೆ ಅಂತೆ. ಕೇರಳಕ್ಕೆ ಹೋಗ್ತಾ ಇದೀವಿ, ನಮ್ಮ ಮನೆಗೆ ಹೋಗ್ತಾ ಇದೀವಿ. ಸೊ ಹಾಗೆ ಅಂದವೇ ಮಡಿಕೇರಿಯಿಂದ ಇಳಿದ್ನಲ್ಲ ಅಂತ ಹಾಗೆ ತಲಕಾವೇರಿ ನೋಡ್ಕೊಂಡು ಹೊಟ್ಟೋಗೋಣ ಅಂತ ಬಂದ್ವಿ. ಹಾಗೆ ದೇವಸ್ಥಾನ ನಮಸ್ಕಾರ ಮಾಡ್ಕೊ. ಅಲ್ಲಿ ಫೋಟೋಗ್ರಫಿ ಪ್ರಾಹಿಬಿಟೆಡ್, ಏನು ಮಾಡೋದು, ಅದಕ್ಕೆ ಇಲ್ಲೇ ನಿಂತೆ. ಜಾಗ ಸೂಪರ್ ಮಾತ್ರ. ತುಂಬ ಚೆನ್ನಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ, ತುಂಬ ಚೆನ್ನಾಗಿದೆ. ಹೀಗೆ ಹಿಡ್ಕೊಂಡು ಹೋಗ್ತೀನಿ ನೋಡೋಣ. ಯಾರು ಇದು ಮಾಡಿದ್ರೆ ಹಾಗೆ ಪಾಕೆಟಲ್ಲಿ ಹಾಕೋತೀನಿ ಅಷ್ಟೇ. ಹೀಗೆ ಇರಲಿ, ಕಂಟಿನ್ಯೂ ಇರಲಿ ಅಲ್ವಾ ವಾಣಿ? Welcome welcome, ಯಾರೆಲ್ಲ ಬರ್ತಾ ಇದ್ದೀರಾ? ಹೀಗೆ ಇಟ್ಕೊಂಡಿರ್ತೀನಿ, ಇರಲಿ. ಅಕಸ್ಮಾತ್ ನಂದು ಓ ಎಲ್ಲಿ ಕೇರಳಲ್ಲಿ? ತಲಕಾವೇರಿ. ಬನ್ನಿ ಬನ್ನಿ ಬನ್ನಿ, welcome welcome, ಯಾರೆಲ್ಲ ಬರ್ತಾ ಇದ್ದೀರಾ?
ಮದುವೆನಾ?
ಏ ಇಲ್ಲ ಇಲ್ಲ.
ಸುಮ್ಮನೆ ಮಾಡಿದ್ರ?
ಹ್ಞೂ ಅಲ್ಲ, ನೆಟ್ವರ್ಕ್ ಸಿಗಲ್ಲ, ಕನೆಕ್ಟ್ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಸುಮ್ಮನೆ ಮಾಡಿದ್ರ?
ಎಷ್ಟೊತ್ತಾಗುತ್ತೋ ಅಷ್ಟೊತ್ತು. ಹಾಯ್ ಹಾಯ್, ನಮಸ್ತೆ ನಮಸ್ಕಾರ. ಅಲ್ಲಿ ಇದು ಇದಿದೆಯಾ ಅಂತ ಕೇಳ್ಕೊಬೇಕಿತ್ತು.
ಏನು ಊಟ ಕೆಳಗಿದ್ದಾರೆ.
ಹ್ಞೂ ಇರಲಿ, ಹೋಗೋಣ ಒಂದೆರಡು ನಿಮಿಷ.
ಇಲ್ಲಿದ್ದಾರೆ ನೋಡಿ.
ನಾನು ಹೋಗ್ಬಿಟ್ಟು ತಲೆ ಮೇಲೆ ನೀರು ಹಾಕ್ಸ್ಕೊಂಬಂದು ಆಮೇಲೆ ಅಲ್ಲಿ ಸುತ್ತೋಣ ಅಲ್ವಾ? ಆಮೇಲೆ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ. ಇದು ಆಮೇಲೆ ಇಸ್ಕೋಬೇಕು ನೀವು, ಯಾಕೆಂದ್ರೆ ಇದು ಇಲ್ಲಿ ಎಷ್ಟು ಕೊಟ್ಟಿದ್ದೀರಾ ಅಂತ ನಂಗೆ ಹೇಳ್ಬೇಕು ನೀವು.
ಆಯ್ತಾಯ್ತು, ಇಸ್ಕೊತೀನಿ. ಆಯ್ತು.
ಉಮಕ್ಕ ಅಂತೆ ಸುಬ್ಬು, ನಮ್ಮ ಯಜಮಾನ್ರ ಅಕ್ಕ ಜೊತೆಲಿ ಇದ್ದಾರೆ ಅಂದ್ರೆ ಉಮಕ್ಕ. ಹ್ಞೂ ಅಷ್ಟು ಹರಿಯುತ್ತೆ ನನಗೆ ಅಲ್ವಾ? ಇಲ್ಲಿಂದ ಇಡೀ ಎಲ್ಲ ಕಡೆ ಹೋಗುತ್ತಲ್ಲ ಇಷ್ಟು ನೀರು.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಗತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವೇ ಕೃಪಯಾ ದೇವ ಶರಣಾಗತವತ್ಸಲೆ.
ತ್ರಾಹಿ ಮಾಂ
ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಮಹೇಶ್ವರಿ. ಪ್ರಾರ್ಥನೆ ಕಾವೇರಮ್ಮನವರು ಬರ್ತದೆ. ಕಾವೇರಮ್ಮ ವಿಶೇಷವಾದ ಕುಂಕುಮಾರ್ಚನೆ ಸಹಿತ ಮಹಾಪೂಜೆ ಸೇವೆ ಕೊಡ್ತಾರೆ. ಕೊರ್ನಂಚಿನ ಸೇವೆನ ಸ್ವೀಕಾರ ಮಾಡ್ಕೊಂಡು ನಿಮಗೆ ಕುಟುಂಬದ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ನಿಗಳ ಮನಸಂಕಲ್ಪ ಪೂರ ಕಾವೇರಮ್ಮ ಈಡೇರಿಸಿಕೊಡು.
ಓ ಇಲ್ಲ, ಅವ್ರ ಹಣ್ಣು ಕಾಯಿ ತಂದಿದ್ದಾರೆ. ಓಕೆ, ದುಡ್ಡು
ಅಕಾಲಮೃತ್ಯುಹರಣಂ ಸರ್ವವ್ಯಾಧಿ ವಿನಾಶನಂ ಸರ್ವದುರಿತವ್ಯಸನಂ.
ಹಾಕ್ಬಾರ್ದು. ಹೌದು.